ಯಾರು ಯಾರು ಬಂದಿರೋದು? ಬಾ ಮಗನೇ ಒಳಗಡೆ. ಅಥರ್ವ ಅಥರ್ವ ಬಾರೋ. ಕಳ್ಳ ನೋಡ್ದೆ.
ಆಡೋದು.
ಬಾ ಮಗನೇ. ಏನಪ್ಪ ಮಾಡಿದ್ರಿ ಇವತ್ತು ಸ್ಕೂಲಲ್ಲಿ? ಅಥರ್ವ, ಸ್ಕೂಲಲ್ಲಿ ಏನು ಮಾಡಿದ್ರು ಮಗನೇ? ಇಲ್ಲಿ ನೋಡಿಲ್ಲಿ. ಅಥರ್ವ, ಸ್ಕೂಲಲ್ಲಿ ಏನು ಮಾಡಿದ್ರು ಮಗನೇ ಇವತ್ತು? ಬೈಲ್ ನೋಡೋಣ, ಇದು ID card ನೋಡೋಣ. ಓ ಅಥರ್ವ ಆರ್. ಏನ್ ಮಾಡಿದ್ರು ಮಗನೇ ಸ್ಕೂಲಲ್ಲಿ? ಕಲರ್ಸ್ ಮಾಡ್ಸಿದ್ರಾ? ಚೆನ್ನಾಗಿತ್ತ ಇವತ್ತು ಸ್ಕೂಲು?
ಕಲರಿಂಗ್ ಮಾಡ್ತಿದ್ದೆ ಸ್ಕೂಲಲ್ಲಿ.
ಹೌದಾ? ಚೆನ್ನಾಗಿ ಮಾಡ್ದಪ್ಪ, ಚೆನ್ನಾಗಿ ಮಾಡ್ದಪ್ಪ.
ಸ್ಕೂಲ್ ಯೂನಿಫಾರ್ಮ್ ತೋರ್ಸಪ್ಪ ನಿಂದು. ನಿನ್ ಸ್ಕೂಲ್ ಯೂನಿಫಾರ್ಮ್ ತೋರ್ಸ ನೋಡೋಣ. ಸ್ಕೂಲ್ ಯೂನಿಫಾರ್ಮ್ ಇದು. ಎಲ್ಲಿ ಇದ್ರಲ್ಲಿ ಏನೇನಂತ ಬರ್ದಿದೆ ನೋಡೋಣ. ಅಥರ್ವ ಆರ್, ಒಂದು ಅಡ್ಮಿಷನ್ ನಂಬರು, ನರ್ಸರಿ. ಹಿಂದೆ ನೋಡೋಣ, ಹಿಂದೆ ಪೇರೆಂಟ್ಸ್ದು. ಹಾಂ, ಗುಡ್ ಅಥರ್ವ. ಓಕೆ, ಇವಾಗ ಅಥರ್ವ ಬಂದ ಸ್ಕೂಲಿಂದ. ಈಗ ಅವನು ಊಟ ಮಾಡಬೇಕು. ಮತ್ತು ಹಣ್ಣೆಲ್ಲ ಕುಯ್ದಿಟ್ಟವ್ರು ಅವನಿಗೆ. ನಿನಗೆ ಹಣ್ಣೆಲ್ಲ ಕುಯ್ದಿಟ್ಟಿರೋದು ಅದು. ತಿಂತೀಯಾ? ತಿಂತೀಯಾ ಹಣ್ಣು? ಯಾಕೋ ಯಾಕೋ ತಿನ್ನಪ್ಪ. ಏ ತಿನ್ನು ಮಗನೇ ಸ್ವಲ್ಪ. ಓಕೆ, ಇವಾಗ ನವೀನ ನಾನು ನೀನು ಹೋಗೋಣ. ಓಕೆ, ನಾನು ಅವ್ನು ಬಂದಿಲ್ಲ ಅಂದ್ರೆ ಇವಾಗ ನಾನು ಸ್ವಲ್ಪ ಸೈಟ್ ಹತ್ರ ಹೋಗ್ಬೇಕು. ಓಕೆ, ಸೈಟ್ ಹತ್ರ ಹೋಗಿ ಸಿಗ್ತೀನಿ ನಾನು ನಿಮಗೆ.
ಓಕೆ, ಈಗ ಎಲ್ಲ ನಾವು ನಮ್ಮ ಅಣ್ಣವ್ರ ಮನೆಗೆ ಬಂದಿದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಕಬಾಬು, ಫಿಶ್ ಫ್ರೈ. ನಾನು ಇದೇನು ಸಾಂಬಾರು ಗುರುಜಿ? ಸೊಪ್ಪು ಬೇಳೆ ಪಪ್ಪು ಸಾರು, ರೈಸು, ಮೊಟ್ಟೆ.
ಪಪ್ಪುಲು, ಜೋರಾಗಿ ಮಾತಾಡು.
ಫಿಶು, ಕಬಾಬು, ಬೇಳೆ ಪಪ್ಪು ಸಾರು, ರೈಸು, ಮೊಟ್ಟೆ. ನಾನು ಚಿಕನ್ ಕಬಾಬ್, ಫಿಶ್ ಫ್ರೈ ತಿಂತಾ ಇದ್ದೀನಿ ಅಷ್ಟೇ. ಇದು ವೇಣುದು. ಸೊ ಎಲ್ಲ ಊಟ ಮಾಡ್ತಿದ್ದೀವಿ. ಅಲ್ಲಿ ತೋರಿಸಲಿ ಪ್ರಭಾ.
ಹಾಯ್ ಅಲ್ಲೋಡಪ್ಪ, ಅಲ್ಲಿ ಪಾಪ ಅಲ್ಲೋಡಲ್ಲಿ ಅಲ್ಲೋಡು. ಹಾಂ ಹೇಳಿ, ಏನು ಸಮಾಚಾರ? ಆಯ್ತಲ್ಲ ಊಟ? ಕೇಳಿದ್ರೆ ಏನಾನ ಹೇಳ್ಬೋದು, ಏನು
ಯಾರು ಏನು ಕೇಳಲ್ಲ, ಅವ್ರ ಕಮೆಂಟ್ಸ್ ಅಲ್ಲಿ ಕೇಳ್ತಾರೆ. ನೀನ್ ಈಗ ಉತ್ತರ
ಯಾಕಪ್ಪ ಇವತ್ತು ಹೋಗಿಲ್ಲ ನಾ ಅಂಗಡಿಗೆ?
ಇವತ್ತು ಮಂಡೇ ಅಲ್ವಾ, ಅದಕ್ಕೆ ರಜಾ ಹಾಕಿದೀವಿ.
ಹೌದಾ? ಮಂಡೆ ಮಂಡೆ ರಜಾನಾ?
ಓ, ಈ ಎಳೆ ಮಗು ಏನಪ್ಪ?
ಅಂದ್ರೆ ಮಂಗಳವಾರ ಈಗ ಎಲ್ಲ ಫ್ರೆಶ್ ಫಿಶ್ ಫಿಶ್ ಎಲ್ಲ ಬಂದ್ಬಿಡುತ್ತಾ?
ಹೌದು, ನಾಳೆ ಎಲ್ಲ ಫ್ರೆಶ್.
ಮಂಗಳವಾರ ಅಂತಾನೆ ಇಲ್ಲ, daily fresh.
Daily fresh, but Monday ಬರಲ್ಲ, ರಜಾ ಅದಕ್ಕೆ.
ಬಂದ್ಬಿಡ್ತದಾ?
ಹಾ, ಯಾಸ್, ಬಂದ್ಬಿಡುತ್ತೆ. ಮತ್ತೆ
ನಿಂದಾಯ್ತೇನೋ ಊಟ?
ಆಯ್ತು ಕಣಣ್ಣ.
ಹ್ಞೂ ಕಣ.
ಅಣ್ಣ, ಏನೋ ಸ್ವಲ್ಪ ಮಾಡ್ದೆ ಕಣಣ್ಣ ಊಟ.
ಯಾಕೋ?
ಅಣ್ಣ, ಸ್ವಲ್ಪ ಸ್ವಲ್ಪ ಮಾಡ್ದೆ ಕಣಣ್ಣ ಊಟ.
ಇಲ್ಲ, ಇಲ್ಲಿ ತೋರ್ಸು.
ಏ, ಇಲ್ಲಿ ಪಾಪನ್ ತೋರ್ಸು.
ಬೇಡ.
ನೋಡಿ.
ಬೇಡ, ಇಲ್ಲಿ ತೋರ್ಸ. ಇಲ್ಲ, ನಮ್ಮ ಮಾಮ ಸ್ವಲ್ಪ ಸ್ವಲ್ಪ ತಿಂದಿಲ್ಲ.
ಇಲ್ಲಿ ಇಲ್ಲಿ ಪಾಪ ತೋರ್ಸೋಣ. ಇಲ್ಲಿ ಇಲ್ಲಿ ನನ್ನ ಪಾಪಜಿ, ನನ್ನ ಪಾಪಜಿ. ಇಲ್ಲ, ಆಯ್ತು ನೋಡ.
ಈ ಹಳೆ ಮಗುಗಿನ ಅಧ್ವಾನವಾಗಿ ಆಡ್ತಾನೆ
ಆಯ್ತು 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 ಆಯ್ತು.
ಏನಮ್ಮ, ಏನೇನು ತಿಂತಿದ್ಯಾ?
Fish fry, ಚಿಕನ್ ಕಬಾಬು,
ಹ್ಞೂ. ಹ್ಞೂ.
ಚೆನ್ನಾಗಿದ್ದೀರಾ?
ಬಸ್ಸಾರು.
ಚೆನ್ನಾಗಿದ್ಯಾ?
ಯಾರು ಕನ್ಫ್ಯೂಸ್ ಆಗ್ಬೇಡಿ, ಇಲ್ಲಿ ನೋಡಿದ್ರೆ ಸೊಪ್ಸಾರು, ಅಲ್ಲಿ ನೋಡಿದ್ರೆ ಬಸ್ಸಾರು ಅಂತ. ಸೊ ಎರಡು ಮಾಡವ್ರೆ. ಸೊಪ್ಸಾರು ತಿನ್ನೋರಿಗೆ ಸೊಪ್ಸಾರು,
ಬಸ್ಸಾರು ತಿನ್ನೋರಿಗೆ ಬಸ್ಸಾರು, ಫಿಶ್ ತಿನ್ನೋರಿಗೆ ಫಿಶ್, ಕಬಾಬ್ ತಿನ್ನೋರಿಗೆ ಕಬಾಬ್.
ಬಸ್ಸಾರು, ಎರಡು ತಿನ್ನೋರಿಗೆ ನಂತರ.
ಓಕೆ, ಇವಾಗ ಇನ್ನು ನಾನು ಊಟ ಮಾಡಬೇಕು. ನೋಡಿ, ನನ್ನ ತಟ್ಟೆ ಅಲ್ಲಿ ಕಾಯ್ತಾ ಇದೆ.
ತಟ್ಟೆ ಕಾಯಿಸ್ಬಾರ್ದು ಬಾ.
ಅದಕ್ಕೆ ಊಟ ಮಾಡ್ಬಿಡ್ತೀನಿ ನಾನು.
ರೈಸ್ಗೆ ಸಾರಿ ಕೇಳಿ ತಿನ್ನು.
ಮಾತಾಡು.
ನನಗೆ ಗೊತ್ತಿಲ್ಲ, ಆರೇ ಆಗಿಲ್ಲ ಅನ್ಕೊಂಡಿದ್ದೀನಿ.
ಏನ್ ಮಾತಾಡ್ತಾ ಇದ್ದೆ ನೀನಂತ ಗೊತ್ತಲ್ಲ?
ಓಕೆ, ಈಗ ಎಲ್ಲ ಹೊರಟಿದೀವಿ ಮನೆಗೆ. ಮನೆಗೆ ಹೋಗಿ ನಮ್ಮ ಮಲ್ಗದೆ. ಸೊ ನಾಳೆ ನಿಮಗೆ ಸಿಗ್ತೀವಿ.
Okay.
The next morning.
Okay, ಇವಾಗ ನಾವೀಗ ವಾಶ್ರೂಮ್ ಹೋಗಿದ್ದಾನೆ, ಅವನಿಗೆ ಎದುರಿಸೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಎದುರುಕೊಂಡು ಕಿರ್ಚಾಡು. ಎದುರುಕೊಂಡು ಕಿರ್ಚಾಡುಂಟ.
ಹೆಂಗಿತ್ತು prank?
ನಾನು ಏನು ಆ ಸೌಂಡ್ ಕಳ್ಳಂತಾರೆ
ಎದು ಫುಲ್ ಎತ್ಕೊಂಡ್ಬಿಟ್ಟು
ಏನೋ ಸಡನ್ ಆಗಿ ಒಂಥರ ಇದಾಗ್ಬಿಡ್ತು. ಅಯ್ಯೋ. ಅಯ್ಯಪ್ಪ. ನಾನು ಅದು ಟವಲ್ ಮೇಲೆ ಹಾಕೊಂಡ್ಬಂದಲ್ಲ.
ಗುರುಜಿ, ಅಷ್ಟು ಕಾಣಿಸ್ಲಿಲ್ಲ ಗುರುಜಿ.
ಅಯ್ಯೋ ದೇವ್ರೇ,
ಏ, ನಾನು ಬೇಗ ಹಾಕ್ಬಿಟ್ಟೆ.
ಬಾಗ್ಲು ಚಿಲ್ಕ ಮೆತ್ತಗೆ ತೆಗಿತಾ ಇದ್ದಲ್ಲ, ಯಾಕೆ?
ಅದು ಟೈಟ್ ಐತದು.
ಯಪ್ಪ ಒಳ್ಳೆ prank ಐತೆ. ಹೆಂಗ ಹೆಂಗೆ ಎದ್ರುಕೊಂಡು ಯಪ್ಪ ಅಯ್ಯಪ್ಪ ಅಂತ ಕಿರ್ಚ್ಬಿಟ್ಟ ಹಂಗೆ.
ಅಲ್ಲ, ನೀವು ನೋಡ್ಬೇಕಿತ್ತು.
ಅಲ್ಲ, ನಾನ್ ಸ್ವಲ್ಪ ಕಿಸ್ತ, ಅವನು ಜೋರಾಗಿ, ನಾನು
ನೋಡಿದ್ರಲ್ಲ ನವೀನಿಗೆ prank ಹೆಂಗಿತ್ತು?
ಅದು ಸಡನ್ ಆಗಿ ಬಂದಿಲ್ಲ, ತೆಗ್ದಿದ್ರು ಇನ್ನೂ ಎದ್ರಕ ಹೊಡ್ತಿದ್ದೆ. ಅದೇನ್ ಮಾಡೋದಂತ ಟೈಟ್ ಐತೆ, ಎಳ್ಯಾಕ್ ಬರ್ತಿಲ್ಲ.
ಸಡನ್ ಆಗಿ ತೆಗಿಬೇಕಿತ್ತು ಇವನು.
ಹೆಂಗಿತ್ತು ಗುರುಜಿ ನಿಮ್ಗೆ?
ಟವಲ್ ಯಾಕೆ ಇದಕ್ಕೆ ಹಾಕೋ ಬಂದಿದ್ದ?
ಗುರುಜಿ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಭಯ ಆಗ್ಬಿಡ್ತು. ಅದು ಟವಲ್ ಬೇರೆ ಹಾಕೋ ಬಂದ್ಬಿಟ್ಟವನಾ?
ಸೊ ಓಕೆ, ನೋಡು,
ಅಯ್ಯೋ.
ಸತತವಾಗಿ 15 ನಿಮಿಷ ಕಾದು ಮಾಡ್ದಿರೋದು ನಿಮಗೆ ನೋಡಿ ನಾವು. ಸೊ ಓಕೆ, ಇದೊಂದು ಚಿಕ್ಕ prank.
ಆಮೇಲೆ ನೋಡೋಣ.
ಸೊ ನೆಕ್ಸ್ಟ್ ಆಮೇಲೆ ಸಿಗ್ತೀವಿ.
ಏನಕ್ಕ
ಓಕೆ, ಇಲ್ಲಿ ಕಳ್ಳರುಗಳು ಏನು ಮಾಡ್ತಿದಾರೆ ನೋಡಿ, ಬೆಂಕಿ ಹಚ್ತಿದ್ದಾರೆ.
ಬೆಂಕಿ ಹಚ್ತಾ ಇದೀವಿ.
ಈ ಚಳಿಗೆ ಬೆಂಕಿ ಹಚ್ತಾವ್ರೆ. ಹೇಳ್ರ ಏನಾದ್ರು.
ಅಪ್ಪ, ಚಳಿ ಅಂದ್ರೆ ಐಸಲ್ಲಿ ನಮ್ಮ ಬೆಂಗಳೂರು ವೆದರೇ ಹಂಗೆ.
ಹಂಗ ಆಗ್ಬಿಡೈತಿ ಇಲ್ಲಿ. ಇಲ್ಲೆಲ್ಲ ಫುಲ್ಲು ನೋಡ್ರಿ, ಅಲ್ಲೆಲ್ಲ ಮೋಡ ತೋರಿಸ್ತೀನಿ ರೀ ನಿಮಗೆ. ಸೊ ನಮ್ಮ ಸೈಟ್ ಹತ್ರ ಬಂದಿದ್ವಿ, ನಮ್ಮ ಮನೆ ಹತ್ರ. ನೋಡಿ ಅಲ್ಲೆಲ್ಲ ಹೆಂಗಿದೆ ವೆದರ್, ಆ ಕಡೆ ಎಲ್ಲ ಫುಲ್ಲು ಮಳೆ. ಇದೊಂಥರ ಸೈಕ್ಲೋನ್ ಮಳೆ ಇದ್ದಂಗೆ. ಅದಕ್ಕೆ ಇಲ್ಲಿ ಚಳಿಗೆ ಬೆಂಕಿ ಹಾಕವ್ರೆ.
ಇದು ಇಲ್ಲಿ ಬಾ ಗುರುಜಿ. ಹಾ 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 ಬೇಡ, ಇಲ್ಲಿ ಬರೋ.
ಚೆನ್ನಾಗಿದೆ ಚೆನ್ನಾಗಿದೆ.
ಏ ನಾಯಿ, ಇಲ್ಲಿಗೆ ಬಾ.
ಇಲ್ಲ ಇಲ್ಲೇ ಚೆನ್ನಾಗಿದೆ,
ಹಾಕ್ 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 ಹಾಕ್ಲೇ ಅಪ್ಪ.
ಹಾಕದ್ರ ಮೇಲೆ ಹಾಕ್ಲೇ ಅಪ್ಪ.
ಚೆನ್ನಾಗಿದೆ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಅಲ್ಲಿ ಮೇಲ್ಗಡೆ ಫುಲ್ ಚಳಿ, ಅದಕ್ಕೆ ನೋಡಿ ಹಿಂಗೆ ಹಾಕೊಂಡ್ ಬಂದಿದ್ದೆ ನಾನು. ಇಲ್ಲಿ ನೋಡಿ, ಇಲ್ಲಿ ಬೆಚ್ಚಗೈತೆ.
ಗುರುಜಿ, ಯಾಕೆ ಗುರುಜಿ ಕೆಳಗಾಗ್ತಿದ್ಯಲ್ಲ?
ಅಯ್ಯೋ ಗುರುಜಿ, ಏನ್ ಮಾಡೋಣ ಗುರುಜಿ?
ಥು, ನಿನ್ ಜನ್ಮ ಜಾಲ ಆಯ್ತು ಗುರುಜಿ.
ಓಕೆ, ಇವಾಗ ಇನ್ನ ಸ್ವಲ್ಪ ಹೊತ್ತು ಬೆಂಕಿಯಲ್ಲಿ ಇತ್ಕೊಂಡು ಬೆಚ್ಚಗೆ ಮಾಡ್ಕೊಂಡು
ಅಪ್ಪ, ಏನಂದ್ರೆ ಸ್ವರ್ಗ. ಫೈರ್ ಕ್ಯಾಂಪ್ ಮಾಡಿದೀವಿ.
Fire camp.
ಬೇಡ.
ಆ್ಯಕ್ಚುಲಿ ಇದು ಒಳ್ಳೇದಲ್ಲ ಬೆಂಕಿ ತಗೊಳ್ಳೋದು.
ಇಲ್ಲ, ಇಲ್ಲಿ ಬಂದಾಗ ಅಷ್ಟೇ ಸುಮ್ಮನೆ.
ಹೌದು, ಇಲ್ಲೆಲ್ಲ ಗುಡ್ಡೆ ಮಾಡ್ಬಿಟ್ಟು ಹಚ್ಬಿಟ್ರೆ ಸೊಳ್ಳೆಗಳು ಇರಲ್ಲ, ಸೊಳ್ಳೆಗಳು ಹೋಗ್ಬಿಡ್ತವೆ.
ಚಳಿಗೆ.
ಸೊ ಯಾರ್ಯಾರು ಹೊಸಬ್ರು ತಬಲ ನಾಣಿ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೀರಾ ಮನೆಗೆ? ವೇಣು, ಯಾವ ತರ ಇದ್ ಮ್ಯೂಸಿಕ್?
ಅಯ್ಯೋ, ನಾನು ಹೋಮ್ವರ್ಕ್ ಮಾಡ್ತಿದ್ದೀನಿ.
ಅತ್ತೆ, ನೀನ್ ಹಾಡು ಹೇಳತ್ತ, ಕಾಂಬಿನೇಷನ್ ಮ್ಯೂಸಿಕ್ ಹೊಡಿತಾನೆ. ಹಾ ಗುರುಜಿ.
ಇದಾಳು ಚಂದಿರ ತಂದ
ಬೇಡ, ಹತ್ರ ಬಾ.
ಅದಲ್ಲ, ಇದು.
ಹತ್ರ ಬಾ. ರೆಡಿ.
ಆ ಚಂದಿರ ನಿಲ್ಲದ ಬಾರಿ. ದಿನ ಬೆಳಗುವ ಕಣ್ಣಿದ್ದರು ಕುರುಡರಿಲ್ಲಿ.
ಯಾಕೋ ವೇಣು, ಜಪ ಮಾಡ್ತಾ ಇದೀಯಾ?
ನಗುತ್ತಲಿ ಬಾರೆ ನನ್ನ ಮುದ್ದು ತಾರೆ, ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ, ನನ್ನ ಮುದ್ದು ತಾರೆ. ಓಕೆ, ಇವಾಗ ನಾವು ಇಲ್ಲೇ ಬಂದಿದ್ವಿ ಊಟ ಮಾಡ್ಕೊಂಡು, ಲೇ, ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ಸೊ ಊಟ ಮಾಡಿ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದೀವಿ. ಯಾವಾಗ ನೋಡಿದ್ರು ಇಲ್ಲಿ ಆಟ ಆಡೋದೇ ಆಗೋಯ್ತು. ನೋಡ್, ತೋರ್ಸು ಏನೇನ್ ಮಾಡ್ತಾ
I I I I I Lulu ಒಳಗೆ ಹೋಗ್ತಿದ್ವಿ.
Arjun.
ಇಷ್ಟೊತ್ತಿನಲ್ಲಿ ಅವ್ನಿಗೆ ಸುಮ್ಮನೆ ಇರ್ಲಿ ಅಂತ ಲುಲು.
ಲುಲು ಮಾಲ್ಗೆ ಹೋಗ್ತಾನಂತೆ. ಓಕೆ, ಇನ್ನ ನಾವು ಈ ಬ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಬಾಕಿ ನೀವೆಲ್ಲ ಬಾಕಿ.
ರಘು, ನನ್ನ ಕಾಲ್ ಬೆಳಗ್ಗೆ.
ಓಕೆ, ಈ ಬ್ಲಾಗ್ ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಓಕೆ, ಈ ಬ್ಲಾಗ್ ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ take care, bye bye.